ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಡಿಸೆಂಬರ್ ಇಪ್ಪತ್ತೈದರ ನಂತರ ಮಕರ ರಾಶಿಯವರ ಜೀವನದಲ್ಲಿ ಅಚ್ಚರಿಯ ರಹಸ್ಯ ಪವಾಡಗಳು ಸಿದ್ಧವಾಗಿದೆ. ಈ ಸಮಯದಲ್ಲಿ ನಿಮ್ಮ ಜೀವನಕ್ಕೆ ಒಬ್ಬ ಹೊಸ ವ್ಯಕ್ತಿಯ ಆಗಮನ ಸಂಭವಿಸಬಹುದು. ಈ ವ್ಯಕ್ತಿ ಸ್ನೇಹಿತವಾಗಿರಲಿ ಅಥವಾ ಮಾರ್ಗದರ್ಶಕರಾಗಿರಲಿ ಅಥವಾ ಪ್ರೀತಿಯ ರೂಪದಲ್ಲೇ ಬರಲಿ, ಅವರ ವಿಶೇಷವಾದ ಪ್ರವೇಶ ನಿಮ್ಮ ಜೀವನದ ದಿಕ್ಕೆ ಬದಲಾಯಿಸುವಂತಹ ಶಕ್ತಿಯನ್ನು ಹೊಂದಿರುತ್ತದೆ. ಹಳೆಯ ಕತ್ತಲು ನಿಧಾನವಾಗಿ ದೂರವಾಗುತ್ತಾ ಹೊಸ ಬೆಳಕಿನ ದಾರಿ ತೆರೆಯುತ್ತೆ. ನಿಮ್ಮ ನಿಶ್ಚಯ, ಪರಿಶ್ರಮ ಮತ್ತು ದೈವಿಕ ಅನುಗ್ರಹ ಆಶೀರ್ವಾದಗಳು ಈ ಬದಲಾವಣೆಯನ್ನ ಮತ್ತಷ್ಟು ಬಲಪಡಿಸುತ್ತವೆ. ಇವತ್ತಿನ ವಿಡಿಯೋದಲ್ಲಿ ಡಿಸೆಂಬರ್ ಇಪ್ಪತ್ತೈದರ ನಂತರ ಮಕರ ರಾಶಿಯವರ ಜೀವನದಲ್ಲಿ ನಡೆಯಲಿರುವಂತಹ ಈ ರಹಸ್ಯ ಪವಾಡವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮಕರ ರಾಶಿಯವರು ಎಂದರೆ ಶ್ರಮಜೀವಿಗಳು ಮತ್ತು ಕರ್ಮದಲ್ಲಿ ನಂಬಿಕೆ ಇಟ್ಟವರು. ಇವರು ಯಾವುದೇ ಕೆಲಸವನ್ನ ಅರ್ಧಕ್ಕೆ ಬಿಡೋದಿಲ್ಲ ಮತ್ತು ಅಡ್ಡದಾರಿಯಲ್ಲಿ ನಡೆಯೋಕ್ಕೆ ಇಷ್ಟಪಡೋದಿಲ್ಲ. ಬೆಟ್ಟದ ತುದಿಯನ್ನ ತಲುಪಲು ಎಷ್ಟು ಕಷ್ಟಪಡಬೇಕೋ ಅಷ್ಟು ಕಷ್ಟವನ್ನ ಇವರು ಜೀವನದಲ್ಲಿ ಪಟ್ಟಿರುತ್ತಾರೆ. ಶನಿ ಮಹಾತ್ಮನ ಆಧಿಪತ್ಯದಲ್ಲಿರುವಂತಹ ಈ ರಾಶಿಯವರಿಗೆ ಜೀವನ ಸುಲಭವಾಗಿರೋದಿಲ್ಲ. ಪ್ರತಿಯೊಂದು ಹೋರಾಟವನ್ನ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಎಲ್ಲ ಒಂದು ಕೆಲಸದಲ್ಲೂ ಪಡೆದುಕೊಳ್ಳಲು ಏನನ್ನು ಒಂದು ಸಾಧಿಸಬೇಕಾದ್ರೂ ಕೂಡ ಬಹಳಷ್ಟು ಹೋರಾಟ ಮಾಡಲೇಬೇಕು ಎನ್ನುವಂತಹ ನಿಯಮ ನಿಯಮ ಇವರ ಬದುಕಿನಲ್ಲಿ ಇದ್ದೇ ಇರುತ್ತದೆ. ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಅಡೆತಡೆಗಳು, ತೊಂದರೆಗಳು, ವಿಳಂಬಗಳು, ಯಾವುದೇ ಕೆಲಸ ಮಾಡೋಕ್ಕೆ ಮನಸ್ಸು ಹಾಕಿದ್ರೂ ಕೂಡ ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ. ಸಾಕಷ್ಟು ಶ್ರಮ ಪಟ್ಟು ಕೆಲಸವನ್ನು ಮುಂದುವರಿಸಬೇಕು ಅಂತ ಅಂದ್ರೂ ಕೂಡ ಯಾವುದು ಸರಾಗವಾಗಿ ನಡೆಯೋದಿಲ್ಲ. ಇದೆಲ್ಲ ಕಂಡು ಬರುತ್ತದೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ಅಥವಾ ಕಳೆದ ಕೆಲವು ತಿಂಗಳುಗಳಿಂದ ಮಕರ ರಾಶಿಯವರ ಬದುಕು ಪರೀಕ್ಷೆಯ ಸುಳಿಯಲ್ಲಿ ಸಿಲುಕಿತ್ತು. ಮಾಡಿದ ಕೆಲಸಕ್ಕೆ ಮನ್ನಣೆ ಇಲ್ಲ, ನಂಬಿದವರಿಂದ ಸಹಾಯ ಇಲ್ಲ ಮತ್ತು ಒಂಟಿತನ ಇವರನ್ನ ಕಾಡುತ್ತಿತ್ತು. ಆದರೆ ಪ್ರತಿಯೊಂದು ಕತ್ತಲ ರಾತ್ರಿಗೂ ಒಂದು ಸುಂದರ ಮುಂಜಾನೆ ಇದ್ದೇ ಇರುತ್ತದೆ ಎನ್ನುವಂತೆ ಈಗ ಮಕರ ರಾಶಿಯವರ ಕಷ್ಟದ ದಿನಗಳು ಮುಗಿಯುವ ಸಮಯ ಬಂದಿದೆ. ಡಿಸೆಂಬರ್ ಇಪ್ಪತ್ತೈದರ ನಂತರ ಇವರ ಜೀವನದಲ್ಲಿ ನಡೆಯಲಿರುವಂತಹ ದೊಡ್ಡ ರಹಸ್ಯ ಪವಾಡವು ಇವರ ಬದುಕಿನ ಚಿತ್ರಣವನ್ನೇ ಬದಲಾಯಿಸುತ್ತೆ. ಡಿಸೆಂಬರ್ ಇಪ್ಪತ್ತೈದರ ನಂತರ ಮಕರ ರಾಶಿಯವರ ಪಾಲಿಗೆ ಅದೃಷ್ಟದ ದಿನಾಂಕವೆಂಬಂತೆ ಗೋಚರಿಸುತ್ತಿದೆ. ಈ ದಿನದ ನಂತರ ಗ್ರಹಗಳ ಚಲನೆಯು ಶಕ್ತಿಯನ್ನ, ಪರಿವರ್ತನೆಯನ್ನ, ಬದಲಾವಣೆಯನ್ನ ಇವರ ಜೀವನದಲ್ಲಿ ಹೊಸ ಸಂಚಲನವನ್ನ ಮೂಡಿಸಲಿದೆ. ಇದನ್ನ ರಹಸ್ಯ ಪವಾಡ ಎಂದು ಕರೆಯಲು ಮುಖ್ಯ ಕಾರಣವೇನೆಂದರೆ ಇದು ಯಾವುದೇ ಆರ್ಭಟವಿಲ್ಲದೆ ನಿಶ್ಶಬ್ದವಾಗಿ ಇವರ ಬದುಕನ್ನ ಪ್ರವೇಶ ಮಾಡುತ್ತೆ. ಮಕರ ರಾಶಿಯವರು ಸಾಮಾನ್ಯವಾಗಿ ಅದೃಷ್ಟಕ್ಕಿಂತ ಹೆಚ್ಚು ತಮ್ಮ ಶ್ರಮವನ್ನ ನಂಬುತ್ತಾರೆ. ಆದರೆ ಈ ಬಾರಿ ಅವರ ಶ್ರಮಕ್ಕೆ ಅದೃಷ್ಟವು ಜೊತೆಯಾಗಿದೆ. ಇದುವರೆಗೂ ಇವರು ನೆಟ್ಟ ಗಿಡಗಳು ಯಾವುದೇ ರೀತಿಯ ಫಲ ನೀಡದಿದ್ದರೂ ಇನ್ನು ಮುಂದೆ ಅವು ಹೂವು ಹಣ್ಣುಗಳನ್ನು ನೀಡಲು ಪ್ರಾರಂಭಿಸುತ್ತವೆ. ಇವರ ದಾರಿಯಲ್ಲಿ ಅಡ್ಡಲಾಗಿ ನಿಂತಿದ್ದ ದೊಡ್ಡ ದೊಡ್ಡ ಬಂಡೆಗಳು ಈಗ ಕರಗಿ ಹೋಗುತ್ತವೆ. ಈ ಪವಾಡದ ಪ್ರಮುಖ ಅಂಶವೆಂದರೆ ಮಾನಸಿಕ ನೆಮ್ಮದಿ ಮತ್ತು ಸ್ಥಿರತೆ.
ಮಕರ ರಾಶಿಯವರು ಹೊರಗಡೆ ಗಟ್ಟಿಯಾಗಿ ಕಂಡರೂ ಒಳಗಡೆ ಬಹಳಷ್ಟು ನೋವುಗಳನ್ನು ನುಂಗಿಕೊಂಡಿರ್ತಾರೆ. ಈ ಸಮಯವು ಇವರ ಮನಸ್ಸಿನಲ್ಲಿರ್ತಕ್ಕಂಥ ಭಾರವನ್ನು ಇಳಿಸುತ್ತದೆ. ಸಮಾಜದಲ್ಲಿ ಮತ್ತು ವೃತ್ತಿ ಕ್ಷೇತ್ರದಲ್ಲಿ ಇವರಿಗೆ ಇದ್ದಂತಹ ಅಡೆತಡೆಗಳನ್ನು ನಿವಾರಿಸುತ್ತವೆ. ಇದುವರೆಗೂ ಇವರನ್ನ ಕೇವಲ ಒಬ್ಬ ಕೆಲಸಗಾರನಂತೆ ನೋಡುತ್ತಿದ್ದ ಪ್ರಪಂಚ ಈಗ ಇವರನ್ನ ಒಬ್ಬ ಸಾಧಕನಂತೆ ನೋಡಲು ಪ್ರಾರಂಭಿಸುತ್ತೆ. ಪ್ರಕೃತಿಯ ಇವರ ಪರವಾಗಿ ನಿಂತು ಅವರು ಅಂದುಕೊಂಡಿದ್ದನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಈಗ ಒಂದರಲ್ಲಿ ನಾವು ಕಾಣೋದು ಏನಂದ್ರೆ, ಒಬ್ಬ ಶ್ರಮಜೀವಿಯು ತನ್ನ ಕಷ್ಟದ ದಿನವನ್ನ ದಾಟಿ ಸುಖದ ದಿನಗಳಿಗೆ ಕಾಲಿಡುತ್ತಿರುವಂತಹ ದೃಶ್ಯವನ್ನ. ಇದು ಮಕರ ರಾಶಿಯವರ ಬದುಕಿನ ಸುಂದರವಾದ ಸುವರ್ಣ ಅಧ್ಯಾಯ ಪ್ರಾರಂಭವಾಗ್ತಾ ಇದೆ. ಈ ರಾಶಿಯವರು ಸಾಮಾನ್ಯವಾಗಿ ಅಂತರ್ಮುಖಿಗಳು ಮತ್ತು ತಮ್ಮ ಭಾವನೆಗಳನ್ನ ಸುಲಭವಾಗಿ ಯಾರೊಂದಿಗೂ ಹಂಚಿಕೊಳ್ಳದವರು. ಇವರಿಗೆ ಸ್ನೇಹಿತರು ಕಡಿಮೆ, ಆದರೆ ಇವರನ್ನ ನಂಬಿಕಸ್ಥರು. ಇಂತಹ ಸ್ವಭಾವದವರು ಮಕರ ರಾಶಿಯವರ ಜೀವನದಲ್ಲಿ ಡಿಸೆಂಬರ್ ಇಪ್ಪತ್ತೈದರ ನಂತರ ನಡೆಯಲಿರುವಂತಹ ಅತಿ ದೊಡ್ಡ ಪವಾಡವೆಂದರೆ ಒಬ್ಬ ಹೊಸ ವ್ಯಕ್ತಿಯ ಆಗಮನ. ಈ ವ್ಯಕ್ತಿಯು ಮಕರ ರಾಶಿಯವರ ಬದುಕಿನಲ್ಲಿ ಒಬ್ಬ ಮಾರ್ಗದರ್ಶಕನಂತೆ, ಹಿತೈಷಿಯಂತೆ ಅಥವಾ ಜೀವನದ ಜೊತೆಗಾರನಂತೆ ಪ್ರವೇಶ ಮಾಡ್ತಾರೆ. ಈ ವ್ಯಕ್ತಿಯ ಆಗಮನವು ಮಕರ ರಾಶಿಯವರ ಜೀವನದಲ್ಲಿ ಇದ್ದಂತಹ ಒಂಟಿತನವನ್ನು ದೂರ ಮಾಡುತ್ತೆ. ಈ ಹೊಸ ವ್ಯಕ್ತಿಯು ಮಕರ ರಾಶಿಯವರ ಕಠಿಣ ಸ್ವಭಾವದ ಹಿಂದೆ ಅಡಗಿರುವಂತಹ ಮೃದು ಮನಸ್ಸನ್ನು ಗುರುತಿಸುವಂತಹ ಶಕ್ತಿಯನ್ನ ಹೊಂದಿರ್ತಾರೆ. ಮಕರ ರಾಶಿಯವರು ಯಾರಿಗೂ ಕೂಡ ತಮ್ಮ ಕಷ್ಟವನ್ನ ಹೇಳಿಕೊಳ್ಳದೆ ಒಳಗೆ ಕೊರುತ್ತಿ ಒಳಗೆ ಕೊರಗುತ್ತಿರುವಂತಹ ಈ ಒಂದು ಹೊಸ ವ್ಯಕ್ತಿ ಬಂದು ನಾನಿದ್ದೇನೆ, ಚಿಂತೆ ಮಾಡಬೇಡ ಎಂಬ ಧೈರ್ಯವನ್ನು ತುಂಬುತ್ತಾರೆ. ಈ ವ್ಯಕ್ತಿಯು ಮಕರ ರಾಶಿಯವರ ಮಹತ್ವಾಕಾಂಕ್ಷೆಗಳಿಗೆ ಸುಂದರವಾಗಿ ಒಂದು ಶಕ್ತಿಯ ರೂಪಕವಾಗಿ ನಿಂತುಕೊಳ್ತಾರೆ. ಎಲ್ಲ ಕೆಲಸದಲ್ಲೂ ಸಹಾಯವನ್ನ ಮಾಡ್ತಾರೆ. ನಿಮಗೆ ಚಿಂತೆ ಇದ್ದರೆ ಅದನ್ನು ದೂರ ಮಾಡ್ತಾರೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ರೆಕ್ಕೆಗಳನ್ನು ನೀಡುತ್ತಾರೆ. ಇವರ ಗುರಿಗಳನ್ನು ಸಾಧಿಸಲು ತಾವು ಬಲವಾಗಿ ನಿಂತುಕೊಳ್ಳುವಂತಹ ಸ್ನೇಹಿತರಾಗಿ ಇವರು ಮಾಡುವಂತಹ ಪ್ರಾಯೋಗಿಕ ಸಲಹೆಗಳು, ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಇರ್ತಕ್ಕಂತಹ ಸಲಹೆಗಳು ಇವರ ಜೀವನವನ್ನು ಬದಲಾಯಿಸುತ್ತವೆ. ಮಕರ ರಾಶಿಯವರ ವೃತ್ತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಮ್ಯಾಜಿಕ್ನಂತೆ ಕೆಲಸ ಮಾಡುತ್ತವೆ. ಈ ವ್ಯಕ್ತಿಯು ಹಳೆಯ ಸ್ನೇಹಿತನ ರೂಪದಲ್ಲಿ ಮತ್ತೆ ಬರಬಹುದು ಅಥವಾ ಸಂಪೂರ್ಣ ಅಪರಿಚಿತನಾಗಿಯೂ ಬರಬಹುದು. ಅವರು ಬರುವ ದಾರಿ ಯಾವುದಾದರೂ ಆದರೂ ಕೂಡ ಬದಲಾವಣೆ ಮಾತ್ರ ಅತ್ಯಂತ ಸಕಾರಾತ್ಮಕವಾಗಿರುತ್ತದೆ. ವಿಶೇಷವೇನೆಂದರೆ ಈ ಹೊಸ ವ್ಯಕ್ತಿಯು ಮಕರ ರಾಶಿಯವರನ್ನ ಆರ್ಥಿಕವಾಗಿ ಬೆಳೆಸಲು ಅಥವಾ ಸಮಾಜದಲ್ಲಿ ಉನ್ನತ ಸ್ಥಾನಮಾನ ಪಡೆಯಲು ಸಹಾಯ ಮಾಡುತ್ತಾರೆ. ಅವರ ಒಡನಾಟದಿಂದ ಮಕರ ರಾಶಿಯವರಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನಾನು ಏಕಾಂಗಿಯಲ್ಲ, ನನ್ನ ಬೆಂಬಲಕ್ಕೆ ಯಾರೋ ಇದ್ದಾರೆ ಎಂಬ ಭಾವನೆ ಮನುಷ್ಯನಿಗೆ ಅರ್ಧ ಬಲವನ್ನು ನೀಡುತ್ತದೆ. ಅಂತಹ ಬಲವನ್ನು ನೀವು ಹೊಸ ವ್ಯಕ್ತಿ ತಂದುಕೊಡ್ತಾರೆ. ಇವರು ಮಕರ ರಾಶಿಯವರ ಬದುಕಿನಲ್ಲಿ ಸಂತೋಷ ಮತ್ತು ಶಾಂತಿ, ನೆಮ್ಮದಿ, ನಗುವನ್ನು ಮೂಡಿಸುತ್ತಾರೆ. ಮಕರ ರಾಶಿಯವರು ಸದಾ ಗಂಭೀರವಾಗಿರೋದನ್ನು ಬಿಟ್ಟು ಜೀವನವನ್ನು ಆನಂದಿಸಲು ಕಲಿಯುತ್ತಾರೆ. ಹೀಗೆ ಈ ರಾಶಿ ಚಕ್ರದಲ್ಲಿರ್ತಕ್ಕಂಥ ಜನರಿಗೆ ಒಬ್ಬ ವ್ಯಕ್ತಿಯ ಪ್ರವೇಶದಿಂದ ಬದುಕು ಹೇಗೆ ಹಗುರವಾಗುತ್ತದೆ ಮತ್ತು ಸುಂದರವಾಗುತ್ತದೆ ಎಂಬುದನ್ನು ನಾವು ಕಂಡುಕೊಳ್ಳಬಹುದು. ಮಕರ ರಾಶಿಯವರು ಕೆಲಸವನ್ನೇ ದೇವರು ಎಂದು ನಂಬಿರುವವರು. ಇವರಿಗೆ ವಿಶ್ರಾಂತಿ ಎಂದರೆ ಅಷ್ಟಕ್ಕಷ್ಟೇ. ಸದಾ ಒಂದಲ್ಲ ಒಂದು ಕೆಲಸದಲ್ಲಿ ತೊಡಗಿಸಿಕೊಳ್ಳಲು ಇಷ್ಟಪಡುತ್ತಾರೆ. ಆದರೆ ಕಳೆದ ಕೆಲವು ಸಮಯದಿಂದ ಇವರ ವೃತ್ತಿ ಜೀವನದಲ್ಲಿ ಅನಿರೀಕ್ಷಿತ ಮಟ್ಟದ ಏಳಿಗೆ ಕಂಡುಬಂದಿಲ್ಲ.
ಹಗಲು ರಾತ್ರಿ ಎನ್ನದೇ ದುಡಿದರೂ ಕೂಡ ಅವರು ಲಾಭವನ್ನ ಬೇರೆಯವರು ಪಡೆದುಕೊಳ್ಳುತ್ತಿದ್ದಾರೆ. ಅರ್ಹತೆ ಇದ್ದರೂ ಕೂಡ ಸೂಕ್ತವಾದಂತಹ ಯಾವುದೇ ರೀತಿಯ ಸ್ಥಾನಮಾನ ಸಿಗದೇ ಇರುವುದು ಇವರನ್ನ ಮಾನಸಿಕವಾಗಿ ಕುಗ್ಗಿ ಹೋಗಿಸಿದೆ. ಆದರೆ ಡಿಸೆಂಬರ್ ಇಪ್ಪತ್ತೈದರ ನಂತರ ನಡೆಯುವ ರಹಸ್ಯ ಪವಾಡವು ಇವರ ವೃತ್ತಿ ಬದುಕಿನಲ್ಲಿ ಕ್ರಾಂತಿಕಾರಿ ಬದಲಾವಣೆಯನ್ನು ತರುತ್ತೆ. ಶನಿ ಮಹಾತ್ಮನು ನೀಡುವ ಪರೀಕ್ಷೆಗಳು ಮುಗಿದು ಈಗ ಫಲ ನೀಡುವ ಸಮಯ ಬಂದಿದೆ. ಮಕರ ರಾಶಿಯವರು ತಮ್ಮ ಕಚೇರಿಯಲ್ಲಿ ಅಥವಾ ಕಾರ್ಯಕ್ಷೇತ್ರದಲ್ಲಿ ರಾಜನಂತೆ ಮೆರೆಯುವ ಯೋಗ ಕೂಡಿ ಬಂದಿದೆ. ಈ ವೃತ್ತಿ ಜೀವನದ ಯಶಸ್ಸಿನಲ್ಲಿ ಆಗಮಿಸಿರುವಂತಹ ಆ ಹೊಸ ವ್ಯಕ್ತಿಯ ಪಾತ್ರ ಬಹಳ ಮಹತ್ವದಾಗಿರುತ್ತದೆ. ಆ ವ್ಯಕ್ತಿಯು ಮಕರ ರಾಶಿಯವರಿಗೆ ವೃತ್ತಿ ಜೀವನದ ಏರಿಳಿತಗಳನ್ನು ನಿಭಾಯಿಸುವುದು ಹೇಗೆ ಎಂದು ಹೇಳಿಕೊಡ್ತಾರೆ. ಬಹುಶಃ ಆ ವ್ಯಕ್ತಿಯು ಉನ್ನತ ಅಧಿಕಾರಿಯಾಗಿರಬಹುದು ಅಥವಾ ಪ್ರಭಾವಿ ವ್ಯಕ್ತಿ ಆಗಿರಬಹುದು. ಅವರ ಶಿಫಾರಸು ಅಥವಾ ಸಲಹೆಯಿಂದ ಮಕರ ರಾಶಿಯವರಿಗೆ ದೊಡ್ಡ ದೊಡ್ಡ ಜವಾಬ್ದಾರಿಗಳು ಸಿಗ್ತಾ ಹೋಗುತ್ತೆ. ಸರ್ಕಾರಿ ಉದ್ಯೋಗದಲ್ಲಿ ಇರ್ತಕ್ಕಂಥವರಿಗೆ, ಆಡಳಿತಾತ್ಮಕ ಹುದ್ದೆಯಲ್ಲಿರುವವರಿಗೆ ಅವರ ಅಧಿಕಾರ ಪ್ರಾಪ್ತಿಯ ಸಮಯ. ಬಡ್ತಿಯ ಜೊತೆಗೆ ವರ್ಗಾವಣೆ ಸಿಗುವ ಸಾಧ್ಯತೆಗಳು ಇವೆ. ಆದರೆ ಅದು ಒಳಿತಿಗಾಗಿಯೇ ಆಗಿರುತ್ತದೆ. ಸ್ವಂತ ಉದ್ಯಮ ಅಥವಾ ವ್ಯಾಪಾರ ಮಾಡುತ್ತಿರುವಂತಹ ಮಕರ ರಾಶಿಯವರಿಗೆ ಇದು ವಿಸ್ತರಣೆಯ ಕಾಲ. ಇದುವರೆಗೂ ಸಣ್ಣ ಪುಟ್ಟ ಮಟ್ಟದಲ್ಲಿ ಇದ್ದಂತಹ ವ್ಯಾಪಾರಗಳು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತವೆ. ಆ ಹೊಸ ವ್ಯಕ್ತಿಯು ವ್ಯವಹಾರದಲ್ಲಿ ಹೊಸ ತಂತ್ರಜ್ಞಾನ, ಹೊಸ ಪದ್ಧತಿಯನ್ನು ಅಳವಡಿಸಿಕೊಳ್ಳಲು ಪ್ರೇರೇಪಿಸುತ್ತಾರೆ. ಮಕರ ರಾಶಿಯವರ ಶಿಸ್ತು ಮತ್ತು ಬದ್ಧತೆಯನ್ನು ಕಂಡು ಗ್ರಾಹಕರು ಮತ್ತು ಹೂಡಿಕೆದಾರರು ಆಕರ್ಷಿತರಾಗ್ತಾರೆ. ಕೆಲಸದ ಸ್ಥಳದಲ್ಲಿ ಇವರ ವಿರುದ್ಧ ನಡೆಯುತ್ತಿದ್ದಂತಹ ಪಿತೂರಿಗಳು ವಿಫಲವಾಗುತ್ತವೆ. ಶತ್ರುಗಳೇ ಈಗ ಇವರ ಮಿತ್ರರಾಗಲು ಬಯಸುತ್ತಾರೆ. ವಿಶೇಷವಾಗಿ ವೃತ್ತಿ ಜೀವನದಲ್ಲಿ ಸಿಗುವಂತಹ ಭದ್ರತೆಯು ಮಕರ ರಾಶಿಯವರಿಗೆ ಅಪಾರವಾದ ತೃಪ್ತಿಯನ್ನು ತಂದುಕೊಡುತ್ತೆ. ಹೀಗೆ ಈ ರಾಶಿ ಚಕ್ರದವರಿಗೆ ಇರ್ತಕ್ಕಂತಹ ಕಷ್ಟಗಳು ದೂರವಾಗುತ್ತೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ, ಹಣಕಾಸಿನ ವಿಚಾರದಲ್ಲಿ ಇವರು ನಿದ್ದೆ ಕೆಡಿಸಿತ್ತು. ದುಡಿದ ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲ ಎಂಬ ಕೊರಗು ಇವರನ್ನ ಕಾಡುತ್ತಿತ್ತು. ಆದರೆ ಡಿಸೆಂಬರ್ ಇಪ್ಪತ್ತೈದರ ನಂತರ ನಡೆಯುವಂತಹ ರಹಸ್ಯ ಪವಾಡವು ಇವರ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತೆ. ಕಳೆದು ಹೋದ ಹಣ ವಾಪಸ್ ಬರಬಹುದು ಅಥವಾ ಆದಾಯದ ಮೂಲಗಳು ಹೆಚ್ಚಿಗೆ ಆಗಬಹುದು. ಈ ರಾಶಿಯವರಿಗೆ ಇನ್ನು ಮುಂದೆ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರ ಸಿಗುವ ಸಮಯವಿದು. ಮನಸ್ಸು ನಿರಾಳವಾಗುತ್ತದೆ, ದೇಹವು ತನ್ನಿಂದ ತಾನೇ ಗುಣಮುಖವಾಗುತ್ತೆ. ನಿಮಗೆ ಆಗಮಿಸುತ್ತಿರುವಂತಹ ಹೊಸ ವ್ಯಕ್ತಿಯು ನಿಮ್ಮ ಜೀವನ ಶೈಲಿಯಲ್ಲಿ ಶಿಸ್ತನ್ನು ತರುತ್ತಾರೆ. ಮಕರ ರಾಶಿಯವರಿಗೆ ಶಿಸ್ತು ಎಂದರೆ ಇಷ್ಟ, ಆದರೆ ಆರೋಗ್ಯದ ವಿಚಾರದಲ್ಲಿ ಅದನ್ನು ಪಾಲಿಸುತ್ತಿರಲಿಲ್ಲ. ಆದರೆ ಈಗ ಸಮಯ ಬದಲಾಗಿದೆ. ನಿಮ್ಮ ಜೀವನದಲ್ಲಿ, ನಿಮ್ಮ ಆರೋಗ್ಯದಲ್ಲಿ ಈಗ ಹೊಸ ಬದಲಾವಣೆ ಬರುವ ಸಮಯವಾಗಿದೆ. ಯೋಗ, ವಾಕಿಂಗ್, ಎಕ್ಸರ್ಸೈಸ್ ಮತ್ತು ಪ್ರಾಣಾಯಾಮ, ಧ್ಯಾನವನ್ನು ಮಾಡೋದು, ಒಳ್ಳೆಯ ಪುಸ್ತಕಗಳನ್ನು ಓದೋದು ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ತೊಂದರೆಯನ್ನು ದೂರ ಮಾಡಿ ನಿಮ್ಮನ್ನು ಆಕರ್ಷಕ ವ್ಯಕ್ತಿಯನ್ನಾಗಿ ಮಾಡ್ತಾ ಹೋಗುತ್ತೆ. ಮಾನಸಿಕ ಒತ್ತಡಗಳು ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ಮುಖದಲ್ಲಿ ಇದ್ದಂಥ ಆಯಾಸದ ಕಳೆ ಮಾಯವಾಗಿ ಒಂದು ರೀತಿಯ ತೇಜಸ್ಸು ಕಾಣಿಸಿಕೊಳ್ಳುತ್ತೆ. ಎಷ್ಟೇ ಕೆಲಸ ಮಾಡಿದರೂ ಸುಸ್ತಾಗದಂತಹ ಶಕ್ತಿ ಮುಂದುವರಿಯುತ್ತೆ. ಸಮಾಜದಲ್ಲಿ ಇವರ ಸ್ಥಾನಮಾನದ ಬಗ್ಗೆ ಹೇಳೋದಾದ್ರೆ ಇವರ ಗೌರವ ಗಗನಕ್ಕೆ ಏರುವಂತಹ ಸಮಯ. ಮಕರ ರಾಶಿಯವರು ಪ್ರಚಾರ ಪ್ರಿಯರಲ್ಲ, ಕೆಲಸ ಮಾಡಿ ಸುಮ್ಮನಿರುವವರು. ಆದರೆ ಈಗ ಸಮಾಜವೇ ಇವರನ್ನ ಗುರುತಿಸಿ ಗೌರವಿಸುವಂತಹ ಸಮಯ ಬಂದಿದೆ. ಇವರ ಪ್ರಾಮಾಣಿಕತೆ ಮತ್ತು ನಿಷ್ಠೆಗೆ ತಕ್ಕ ಪ್ರತಿಫಲ ಈಗ ದೊರೆಯುತ್ತೆ. ಈ ಹೊಸ ವ್ಯಕ್ತಿಯ ಸಂಪರ್ಕದಿಂದ ಸಮಾಜದ ಗಣ್ಯರ ಅಥವಾ ಹಿರಿಯರ ಪರಿಚಯವಾಗ್ತಾ ಹೋಗುತ್ತೆ.
ಇದು ಇವರ ವೃತ್ತಿ ಬದುಕಿಗೆ ಮತ್ತು ಸಾಮಾಜಿಕ ಬದುಕಿಗೆ ಬಹಳ ಸಹಕಾರಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡ ನೀವು ಅಂದುಕೊಂಡಂತಹ ವಿಶೇಷವಾದ ಘಟನೆಗಳು ಈಗ ಜರುಗುವ ಸಮಯ ಹತ್ತಿರಕ್ಕೆ ಬಂದಿದೆ. ಒಟ್ಟಾರೆಯಾಗಿ ನಿಮ್ಮ ಜೀವನ ಇನ್ನು ಮುಂದೆ ಪವಾಡದ ಸುರಿಮಳೆ ಸುರಿಯುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಮಯದಲ್ಲಿ ಬಹಳ ಚುರುಕಾಗಿರ್ತೀರಾ. ಮುಂದೆ ಬರುವ ಕಷ್ಟಗಳು ಅಥವಾ ಸುಖಗಳನ್ನ ಗ್ರಹಿಸುವ ಶಕ್ತಿ ನಿಮಗೆ ಬರ್ತಾ ಹೋಗುತ್ತೆ. ಯಾರಾದರೂ ಇವರಿಗೆ ಮೋಸ ಮಾಡಲು ಬಯಸಿದರೆ ಅವರ ಮನಸ್ಸು ಮೊದಲೇ ಎಚ್ಚರಿಕೆ ನೀಡುತ್ತೆ. ಇದು ದೈವ ಇವರಿಗೆ ನೀಡುತ್ತಿರುವಂತಹ ರಕ್ಷಾ ಕವಚವಾಗಿದೆ. ಆ ಹೊಸ ವ್ಯಕ್ತಿಯ ಒಡನಾಟವು ಇವರಿಗೆ ಬದುಕಿನ ನಿಜವಾದ ಅರ್ಥವನ್ನ ತಿಳಿಸಿಕೊಡುತ್ತೆ. ಮತ್ತೆ ಲೌಕಿಕವಾಗಿ ಎಷ್ಟೇ ಆಸ್ತಿ ಮಾಡಿದರೂ ಕೂಡ ಮಾನಸಿಕ ನೆಮ್ಮದಿ ಇಲ್ಲದಿದ್ದರೆ ಎಲ್ಲವೂ ವ್ಯರ್ಥ ಎಂದು ಇವರಿಗೆ ಮನವರಿಕೆಯಾಗುತ್ತದೆ. ಹೀಗೆ ಕರ್ಮದ ಜೊತೆಗೆ ಧರ್ಮವನ್ನ ಪಾಲಿಸುವ ಮಕರ ರಾಶಿಯವರು ಮಾನಸಿಕವಾಗಿ ವಜ್ರದಷ್ಟು ಕಠಿಣ ಮತ್ತು ಹೂವಿನಷ್ಟು ಮೃದುವಾಗಿರುತ್ತಾರೆ. ಡಿಸೆಂಬರ್ ಇಪ್ಪತ್ತೈದರ ನಂತರ ಮಕರ ರಾಶಿಯವರ ಪಾಲಿಗೆ ಕೇವಲ ಒಂದು ದಿನಾಂಕವಲ್ಲ, ಅದೊಂದು ಹೊಸ ಯುಗದ ಪ್ರಾರಂಭ. ಇಲ್ಲಿಯವರೆಗೂ ಕಳ್ಳು ಮುಳ್ಳಿನ ಹಾದಿಯಲ್ಲಿ ನಡೆದಂತಹ ಇವರಿಗೆ ಈಗ ಹೂವಿನ ಹಾಸಿಗೆ ಸಿಗುತ್ತೆ. ಈ ಸಮಯದಲ್ಲಿ ನಡೆಯಲಿರುವಂತಹ ರಹಸ್ಯ ಪವಾಡ ಮತ್ತು ಹೊಸ ವ್ಯಕ್ತಿಯ ಆಗಮನವು ಕೇವಲ ಇಂದಿನ ಸಂತೋಷಕ್ಕೆ ಸೀಮಿತವಾಗಿರುವುದಿಲ್ಲ. ಇದು ಮುಂದಿನ ಐದಾರು ವರ್ಷಗಳ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಿಕೊಡುತ್ತೆ. ಮಕರ ರಾಶಿಯವರು ಯಾವುದೇ ಕೆಲಸ ಮಾಡಿದರೂ ಕೂಡ ಅದು ದೀರ್ಘಕಾಲದವರೆಗೆ ಇರಬೇಕು ಅಂತ ಬಯಸ್ತಾರೆ. ಅದೇ ರೀತಿ ಈ ಸಮಯವು ಇವರ ಭವಿಷ್ಯವನ್ನ ಸುಭದ್ರವಾಗಿ ಕಟ್ಟಲು ಸಹಾಯ ಮಾಡುತ್ತದೆ. ಆಗಮಿಸುವ ಹೊಸ ವ್ಯಕ್ತಿಯು ಮಕರ ರಾಶಿಯವರ ಪಾಲಿಗೆ ಭವಿಷ್ಯದ ದಾರಿದೀಪವಾಗುತ್ತಾರೆ. ಕತ್ತಲೆಯಲ್ಲಿ ದಾರಿ ಕಾಣದೆ ನಿಂತಿದ್ದಂಥವರಿಗೆ ಕೈ ಹಿಡಿದು ನಡೆಸುವಂತಹ ಕೆಲಸವನ್ನ ಆ ವ್ಯಕ್ತಿ ಮಾಡ್ತಾರೆ. ಮಕರ ರಾಶಿಯವರು ಈಗ ಮಾಡಬೇಕಾಗಿರೋದು ಇಷ್ಟೇ, ಹಳೆಯ ಕಹಿ ನೆನಪುಗಳನ್ನ ದೂರ ಮಾಡ್ಕೊಳ್ಬೇಕು, ಬದಲಾವಣೆಗೆ ಸಜ್ಜಾಗಬೇಕು. ನಿಮಗೆ ಬರುವಂತಹ ಅವಕಾಶವನ್ನ, ವ್ಯಕ್ತಿಗಳನ್ನ ಆತ್ಮವಿಶ್ವಾಸ ಮತ್ತು ನಂಬಿಕೆಯಿಂದ ಕಾಣಬೇಕು. ಈ ಒಂದು ವಿನಯವನ್ನ ನೀವು ರೂಪಿಸಿಕೊಂಡರೆ ಅದೃಷ್ಟ ನಿಮ್ಮ ಜೊತೆ ಸದಾ ಇರುತ್ತದೆ. ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವ ಸಂದರ್ಭ ಕಾಲ ಹತ್ತಿರಕ್ಕೆ ಬಂದಿದೆ. ಈ ಸಮಯವನ್ನ ಸಂಪೂರ್ಣವಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಮಕರ ರಾಶಿಯವರ ಪಾಲಿಗೆ ಪರೀಕ್ಷೆ ದಿನಗಳು ಮುಗಿದು ಫಲಿತಾಂಶವನ್ನ ಅನುಭವಿಸುವಂತಹ ದಿನಗಳು ಬಂದಿದೆ. ಈ ರಹಸ್ಯ ಪವಾಡವು ಇವರ ಬದುಕಿನ ಕತ್ತಲೆಯನ್ನ ಓಡಿಸಿ ಬೆಳಕನ್ನ ನೀಡಲಿದೆ. ಆರ್ಥಿಕವಾಗಿ ಶ್ರೀಮಂತರಾಗಿ, ಸಾಮಾಜಿಕವಾಗಿ ಕೀರ್ತಿವಂತರಾಗುವ ಮತ್ತು ಕೌಟುಂಬಿಕವಾಗಿ ಸುಖಿಗಳಾಗುವಂತಹ ಯೋಗ ಇವರಿಗೆ ಪ್ರಾಪ್ತಿಯಾಗ್ತಾ ಇದೆ. ಪ್ರಕೃತಿಯ ಇವರ ಪರವಾಗಿ ನಿಂತು ಇವರ ಸೋಲನ್ನ ದೂರ ಮಾಡಿ ಇನ್ನು ಮುಂದೆ ಶಕ್ತಿ ಸಾಮರ್ಥ್ಯವನ್ನ ತುಂಬುವಂತಹ ಸಮಯವಾಗಿದೆ. ಇವರು ಸೋಲುವ ಪ್ರಶ್ನೆಯೇ ಇಲ್ಲ. ಇವರ ತಾಳ್ಮೆ ಮತ್ತು ಪರಿಶ್ರಮಕ್ಕೆ ಎಂದಿದ್ದರೂ ಜಯ ಸಿಗುತ್ತದೆ ಎಂಬುದಕ್ಕೆ ಮಕರ ರಾಶಿಯವರ ಮುಂದಿನ ಜೀವನವೇ ಸಾಕ್ಷಿಯಾಗುತ್ತೆ. ಎಲ್ಲವೂ ಕೂಡ ಇನ್ನು ಮುಂದೆ ಶುಭವಾಗುತ್ತದೆ. ಈ ಒಂದು ವಿಶೇಷವಾದ ಮಾಹಿತಿಯನ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಿಮ್ಮ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.